ವಿಡಿಯೋ ಶುರು ಮಾಡೋಕ್ಕಿಂತ ಮುಂಚೆ ಮತ್ತಷ್ಟು ರೋಚಕ ಮಾಹಿತಿಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನ್ ಮೇಲೆ ಕೂಡ ಕ್ಲಿಕ್ ಮಾಡಿ. ನಮಸ್ಕಾರ ಹೇಳಿ Divine Kannada YouTube ಚಾನಲ್ಗೆ ನಿಮಗೆ ಸ್ವಾಗತ. ವಿಶೇಷವಾಗಿ ಇವತ್ತಿನ ಈ ಒಂದು ವಿಡಿಯೋದಲ್ಲಿ 4, 13, 22, 31 ಈ ಒಂದು ತಾರೀಖುಗಳಲ್ಲಿ ಯಾವುದೇ ತಿಂಗಳ ಒಂದು ಈ ಒಂದು ತಾರೀಕಿನಲ್ಲಿ ಹುಟ್ಟಿದವರ ಒಂದು ಹುಟ್ಟಿದವರಿಗೆ ವಿಶೇಷವಾಗಿ ಯಾವ ಅಕ್ಷರದಿಂದ ಹೆಸರನ್ನು ಇಡಬೇಕು, ಅಥವಾ ಆಲ್ರೆಡಿ ನೀವು ಹೆಸರನ್ನು ಇಟ್ಟಿದ್ರೆ ತೊಂದರೆ ಇಲ್ಲ, ಅದು ಯಾವ ರೀತಿ ಮ್ಯಾನೇಜ್ ಮಾಡ್ಬೋದು ಅಂತ ನಾನು ಮುಂದೆ ಹೇಳ್ತೀನಿ. ಅದು ಬಿಟ್ಟರೆ ನಾರ್ಮಲಾಗಿ ಹೊಸ ಮಗು ಏನಾದರೂ ಈ ಒಂದು ನಂಬರಲ್ಲಿ ಹುಟ್ಟಿತು ಅಂದರೆ ಆ ಒಂದು ಮಗುವಿಗೆ ಯಾವ ರೀತಿ ಹೆಸರನ್ನು ನೀವು ಇಡಬೇಕು, ಯಾವ ಅಕ್ಷರದಿಂದ ಹೆಸರನ್ನು ವಿಶೇಷವಾಗಿ ಇಟ್ಟರೆ ಆ ಒಂದು ಮಗುವಿನ ಭವಿಷ್ಯ ಚೆನ್ನಾಗಿರುತ್ತೆ ಅಂತ ನಾನು ಈ ಒಂದು ವಿಡಿಯೋ ಮುಖಾಂತರ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾಗಿ ಆದಷ್ಟು ಈ ಒಂದು ವಿಡಿಯೋನ ಪೂರ್ತಿಯಾಗಿ ನೋಡೋದನ್ನ ಮರಿಬೇಡಿ. ಹಾಗೆ ವಿಡಿಯೋನ ಒಂದು ಬಾರಿ ಲೈಕ್ ಮಾಡಿ, ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿಕೊಂಡು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಹಾಗೆ ವಿಶೇಷವಾಗಿ ನಿಮ್ಮ ಇಷ್ಟ ದೇವರ ಒಂದು ಇಷ್ಟವಾದಂತಹ ಮಂತ್ರ ಯಾವುದಾದ್ರೂ ಇದ್ದರೆ ಅದನ್ನು ನಮಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ನಮಗೆ ತಿಳಿಸೋದನ್ನ ನೀವು ಮರಿಬೇಡಿ. ಗೆಳೆಯರೆ, ಮೊದಲನೇದಾಗಿ 4, 13, 22 ಹಾಗೂ 31 ಈ ಒಂದು ತಾರೀಕಿನಲ್ಲಿ ಯಾವುದೇ ಒಂದು ತಿಂಗಳ ಒಂದು ಈ ಒಂದು ತಾರೀಕಿನಲ್ಲಿ ಹುಟ್ಟಿದಂಥ ಒಂದು ವ್ಯಕ್ತಿಗಳ Moolank 4 ಆಗುತ್ತೆ. ಯಾವ ರೀತಿ ಅಂತ ನಿಮಗೆ ಸಾಕಷ್ಟು ವಿಡಿಯೋಗಳಲ್ಲಿ ಈಗಾಗಲೇ ಹೇಳಿದ್ದೀನಿ. 4 ಅಂದರೆ 4 ಆಗುತ್ತೆ, 13 ಅಂದರೆ 1 + 3 4 ಆಗುತ್ತೆ, 22 ಅಂದರೆ 2 + 2 4 ಆಗುತ್ತೆ, 31 ಅಂದರೂ ಕೂಡ 4 ಆಗುತ್ತೆ. ಈ ರೀತಿ ನೀವು ರಾಹುವಿನ ಪ್ರತಿನಿಧಿಯಲ್ಲಿ ನಿಮ್ಮ ಒಂದು ನಂಬರ್ ಇರುತ್ತೆ ಅಂತ ಹೇಳ್ಬೋದು. ವಿಶೇಷವಾಗಿ ಈ ಒಂದು ನಂಬರ್ಗಳ ಬಗ್ಗೆ ಸಾಕಷ್ಟು ವಿಡಿಯೋಗಳನ್ನ ಮಾಡಿದ್ದೀನಿ ಈಗಾಗಲೇ. ಮೊದಲನೇದಾಗಿ ನಿಮಗೆ ವಿಶೇಷವಾಗಿ ಈ ಒಂದು 4 ನಂಬರು ರಾಹುವಿನ ಒಂದು ಪ್ರತಿನಿಧಿ ಇರೋದ್ರಿಂದ ನೀವು ಕೆಲವೊಂದು ಹೆಸರುಗಳು, ಕೆಲವೊಂದು ಅಕ್ಷರದಿಂದ ಶುರುವಾಗುವಂತಹ ಹೆಸರುಗಳನ್ನ ನೀವು ಇಡಲೇಬಾರ್ದು. ವಿಶೇಷವಾಗಿ ಮೊದಲು ಆ ಒಂದು ಹೆಸರುಗಳು ಅಥವಾ ಆ ಒಂದು ಲೆಟರ್ಗಳು ಯಾವುದು ಅಂತ ಹೇಳ್ತೀನಿ. ಇದರಲ್ಲಿ ಮೊದಲನೇದಾಗಿ ಪಿ ಅಕ್ಷರ. ಪಿ ಅಕ್ಷರನ ಆದಷ್ಟು ಅವಾಯ್ಡ್ ಮಾಡಿ. ಅದ್ರ ಜೊತೆಗೆ ಪಿ ಜೊತೆಗೆ ಇನ್ನೂ ಕೆಲವೊಂದು ಅಕ್ಷರಗಳಿದೆ. ಕೆ ಅಕ್ಷರನ ಕೂಡ ಆದಷ್ಟು ಅವಾಯ್ಡ್ ಮಾಡಿ. ಹಾಗೆ ಟಿ ಅಕ್ಷರ, ಟಿಯನ್ನು ಕೂಡ ನೀವು ಆದಷ್ಟು ಅವಾಯ್ಡ್ ಮಾಡಬೇಕಾಗತ್ತೆ. ಹಾಗೆ ಆರ್ ಅಕ್ಷರ, ತುಂಬ ಜನ ರೋಹಿತ್ ಅಂತ ಇಡ್ತಾರೆ, ತುಂಬ ಜನ ರಾಹುಲ್ ಅಂತ ಇಡ್ತಾರೆ. ಆದರೆ ಸ್ಪೆಷಲಿ ಈ ಒಂದು ನಂಬರಲ್ಲಿ ನೀವು ಹುಟ್ಟಿದ್ದೀರಾ ಅಂದರೆ ಈ ಒಂದು ಹೆಸರುಗಳು ಆದಷ್ಟು ಅವಾಯ್ಡ್ ಮಾಡಿದ್ರೆ ತುಂಬ ಒಳ್ಳೆಯದಾಗುತ್ತೆ ಅಂತ ಹೇಳ್ಬೋದು. ಯಾವೆಲ್ಲ ಹೆಸರುಗಳನ್ನ ಇಡಬಹುದು ಅಂತ ನಾನು ಮುಂದೆ ಹೇಳ್ತೀನಿ. ಅದಕ್ಕಿಂತ ಮುಂಚೆ ಇನ್ನು ಕೆಲವೊಬ್ರು ಏನು ಕ್ವಶನ್ ಇರುತ್ತೆ ಅಂದರೆ, ಇವಾಗ ಆಲ್ರೆಡಿ ನಮಗೆ ಪಿ ಇಂದ ಹೆಸರು ಇಟ್ಟಿದ್ದಾರೆ, ನಮಗೆ ನಮ್ಮ ನಂಬರ್ 4 ಇದ್ದರೂ ಕೂಡ ಪಿ ಇಂದ ಹೆಸರು ಇಟ್ಟಿದ್ದಾರೆ, ಎಮ್ಮಿಂದ ಎಮ್ಮು ಕೂಡ ಆಗಲ್ಲ, ಅದನ್ನು ಕೂಡ ಹೇಳಿದ್ದೀನಿ. ಈ ಒಂದು ಹೆಸರುಗಳನ್ನ ಆಲ್ರೆಡಿ ಇಟ್ಟಿದ್ದಾರೆ ನಮಗೆ ಈ ಒಂದು ಲೆಟರಲ್ಲಿ ಅಂತ ಹೇಳಿದ್ರೆ ಅದನ್ನು ಯಾವ ರೀತಿ ನಾವು ಇದು ಮಾಡ್ಕೊಬೋದು, ನಮಗೆ ಕಷ್ಟಗಳ ಜೀವನದಲ್ಲಿ ಬರ್ತಾ ಇದೆ, ಯಾವ ರೀತಿ ಅದನ್ನು ಸರಿ ಮಾಡ್ಕೊಬೋದು, ಅದನ್ನು ನೀವು ಕೇಳ್ಬೋದು.
ಇದಕ್ಕೆ ನಾನು ಈ ಒಂದು ನ್ಯೂಮರಾಲಜಿ ಪ್ರಕಾರ, ಅಂದರೆ ಸಂಖ್ಯಾಶಾಸ್ತ್ರದ ಪ್ರಕಾರ ಒಂದು ಸಿಂಪಲ್ ಆದಂತಹ ಒಂದು ಪರಿಹಾರ ಯಾವ ರೀತಿ ಮಾಡ್ಕೊಬೋದು ನಿಮ್ಮ ಜೀವನದಲ್ಲಿ ಅಂತ ಹೇಳ್ತೀನಿ. ನೀವಿಲ್ಲಿ ಸ್ಕ್ರೀನಲ್ಲಿ ಕ್ಯಾಲ್ಡಿಯನ್ ನ್ಯೂಮರಾಲಜಿ, ಇದು ಒಂದು ಟೈಪ್ ಆಫ್ ನ್ಯೂಮರಾಲಜಿ ಅಂತಲೇ ಹೇಳ್ಬೋದು. ಇದರಲ್ಲಿ ಏನಪ್ಪ ಅಂದರೆ ಪ್ರತಿಯೊಂದು ಲೆಟರ್ಗೂ ಕೂಡ ಒಂದು ನಂಬರನ್ನು ಕೊಡಲಾಗಿದೆ. ಇದ್ರ ಪ್ರಕಾರ ನೀವು ನೋಡ್ಬೋದು, 4ಕ್ಕೆ ವಿಶೇಷವಾಗಿ DMT ಈ ನಂಬರ್, ಈ ಒಂದು ಲೆಟರಲ್ಲಿದ್ದರೂ ಕೂಡ ನಿಮ್ಮ ಹೆಸರು ಸ್ಟಾರ್ಟಿಂಗಲ್ಲಿ ಈ ಒಂದು ಲೆಟರಿಂದ ಕೂಡ ನೀವು ಆದಷ್ಟು ಹೆಸರನ್ನು ಇಡೋಕ್ಕೆ ಹೋಗಬಾರ್ದು. ಅದರ ಜೊತೆಗೆ 8 FP, FPಯಲ್ಲೂ ಇಡಬಾರ್ದು. ಹಾಗೆ B ಮತ್ತು K ಮತ್ತು R ಇಷ್ಟು ಲೆಟರ್ಗಳಲ್ಲೂ ಆದಷ್ಟು ನೀವು ಅವಾಯ್ಡ್ ಮಾಡಿದ್ರೆ ಒಳ್ಳೆಯದು. ಇದನ್ನು ನಾನು ಮುಂಚೆನೂ ಹೇಳಿದೆ. ಇದ್ರ ಜೊತೆಗೆ ವಿಶೇಷವಾಗಿ ಯಾವ ರೀತಿ ನಿಮ್ಗೆ ಆಲ್ರೆಡಿ ಈ ಲೆಟರಲ್ಲಿ ಇಟ್ಟಿದ್ದಾರೆ ಹೆಸರು ಅಂದರೆ ನೀವು ಯಾವ ರೀತಿ ಸರಿ ಮಾಡ್ಕೋಬೋದು ಅಂತ ಹೇಳಿದ್ರೆ, ಈ ಒಂದು ನಂಬರ್ಗಳು ನೀವು ಇವಾಗ ಸುಮ್ಮನೆ ಇವಾಗ ನಾನು ಒಂದು ಹೆಸರು ಹೇಳ್ತೀನಿ, ರಾಮ ಅಂತ ಹೆಸರಿದೆ ಅಂತ ಅಂದ್ಕೊಳ್ಳಿ. ಸೊ ರಾಮ ಅಂದರೆ ಆರ್, ಆರ್ ಅಂದರೆ ಫಸ್ಟ್ ಇಲ್ಲಿ 2 ಇಂದ ಬರುತ್ತೆ. ಸೊ 2 ಪ್ಲಸ್ ಎ, ಎ ಅಂದರೆ 1, 1 ಅಂದರೆ ಮತ್ತೆ 3 ಆಗುತ್ತೆ. ಪ್ಲಸ್ ಎಮ್, ಎಮ್ ಎಲ್ಲಿದೆ? 4ಕಲ್ಲಿದೆ. ಸೊ 7 ಆಗುತ್ತೆ. 3 ಪ್ಲಸ್ 4 7 ಆಗುತ್ತೆ. ಮತ್ತು ಎ, ಸೊ ಎ ಅಂದರೆ 1, 1 ನಂಬರು. ಸೊ ರಾಮ ಅನ್ನೋದಕ್ಕೆ ನಂಬರು 8 ಬರುತ್ತೆ. ಇದ್ರ ಜೊತೆಗೆ ನಿಮಗೆ ಇನಿಷಿಯಲ್ಗಳು ಕೂಡ ಇರುತ್ತೆ, ಅಥವಾ ನಿಮ್ಮ ಒಂದು ಸರ್ನೇಮ್ಗಳಿರುತ್ತೆ, ನಿಮ್ಮ ಫ್ಯಾಮಿಲಿ ನೇಮ್ಗಳಿರುತ್ತೆ. ನೀವು ಬೇಕಾದರೆ ಅದನ್ನು ನೀವು ಸೇರಿಸ್ಕೊಬೋದು, ಇಲ್ಲ ಅಂದರೆ ಇಲ್ಲ, ಅದು ನಿಮಗೆ ಬಿಟ್ಟಿರುತ್ತೆ ಯಾವ ರೀತಿ ನೀವು ಅದನ್ನು ತೊಗೊಳ್ತೀರಾ ಅಂದರೆ. ಆದರೆ ನೀವು ಯಾವ ರೀತಿ ಸರಿ ಮಾಡ್ಕೊಬೋದು ನಿಮ್ಮ ಲೈಫ್ನ ಅಂತ ಹೇಳಿದ್ರೆ, ಫಾರ್ ಎಕ್ಸಾಂಪಲ್ ಇವಾಗ ಅದು ಕೂಡ ವಿಶೇಷವಾಗಿ ನಾನು ಇವತ್ತು 4ರ ಬಗ್ಗೆ ಮಾತ್ರ ಮಾತಾಡ್ತಿದ್ದೀನಿ, ಬೇರೆ ನಂಬರ್ ಬಗ್ಗೆ ಹೇಳ್ತಿಲ್ಲ. 4ಕ್ಕೆ ಈ ಒಂದು ಎರಡು ನಂಬರ್ ಯಾವ್ಯಾವ್ದು ಆಗ್ಬರಲ್ಲ ಅಂತ ಹೇಳ್ತಿದ್ದೀನಿ. 4ಕ್ಕೆ 4 ಆಗ್ಬರಲ್ಲ, 2 ಆಗ್ಬರಲ್ಲ, ಹಾಗೆ 8 ಆಗ್ಬರಲ್ಲ. ಈ 3 ನಂಬರ್ಗಳು ಟೋಟಲ್ ಆಗೋದನ್ನ ನೀವು ಅವಾಯ್ಡ್ ಮಾಡಬೇಕಾಗತ್ತೆ. ಫಾರ್ ಎಕ್ಸಾಂಪಲ್ ನಾನು ರಾಮ ಅಂತ ಏನು ಹೇಳಿದೆ, ರಾಮ ಅನ್ನೋ ಹೆಸರನ್ನ ನೀವು ಅವಾಯ್ಡ್ ಮಾಡಲೇಬೇಕಾಗತ್ತೆ. ಸೊ RAMA ಅಂದರೆ 8 ಬರುತ್ತೆ. ಸೊ ನೀವು ಆಗೇನು ಮಾಡ್ಕೊಬೇಕು ಅಂದರೆ ನೀವು ಇನಿಷಿಯಲ್ನ ಆ್ಯಡ್ ಮಾಡ್ಕೊಬೋದು. ನೀವು ಯಾವುದೇ ಒಂದು ಸೋಷಿಯಲ್ ಮೀಡಿಯಾದಲ್ಲಿದ್ದೀರಾ ಅಂದರೆ, ಅಥವಾ ಸೋಷಿಯಲ್ ಮೀಡಿಯಾದಲ್ಲಿ ನೀವು ಸುಮ್ಮನೆ ನಿಮ್ಮ ಇನಿಷಿಯಲ್ ಕೂಡ ನೀವು ಆ್ಯಡ್ ಮಾಡ್ಕೋಬೇಕಾಗತ್ತೆ, ಅಥವಾ ನಿಮ್ಮ ಸರ್ನೇಮ್ ಏನಿದೆ ಅದನ್ನು ಆ್ಯಡ್ ಮಾಡ್ಕೋಬೇಕಾಗತ್ತೆ. ಸೊ ಟೋಟಲ್ ಯಾವ ರೀತಿ ಬರಬೇಕು ಅಂದರೆ, ಈ ಒಂದು ಹೆಸರಿನ ಒಂದು ಟೋಟಲ್ ಇದೆಲ್ಲ ನಾವು ಟೋಟಲ್ ಮಾಡಿದಾಗ ಆದಷ್ಟು ನಾವೇನು ಮಾಡಿ ನೋಡ್ಕೊಬೇಕು ಅಂದರೆ ಟೋಟಲ್ 1 ಬರ್ತಾ ಇದೆ, 1 1 ಅಥವಾ 7 ಬರಬೇಕಾಗತ್ತೆ. ಸೊ ಈ ಒಂದು 2 ನಂಬರು ತುಂಬ ಲಕ್ಕಿ ಅಂತ ಹೇಳ್ಬೋದು. 4 ನಂಬರ್ 4ಕ್ಕೆ ತುಂಬ ಲಕ್ಕಿ ಅಂತ ಹೇಳ್ಬೋದು. ಒಂದು ಸೂರ್ಯನ ಒಂದು ಪ್ರತಿನಿಧಿಯಲ್ಲಿರುವಂಥ ಒಂದು ನಂಬರು, ಹಾಗೆ 7 ಕೇತುಗೆ ಪ್ರತಿನಿಧಿ ಇರುವಂಥ ಒಂದು ನಂಬರು. ಸೊ ಈ ಎರಡು ಗ್ರಹಗಳು ರಾಹುಗೆ ಆಗಿ ಬರುತ್ತೆ. ಈ ಒಂದು ಕಾರಣದಿಂದಾಗಿ ಈ ಎರಡು ನಂಬರಲ್ಲಿ ನಿಮಗೆ ಟೋಟಲ್ ಬರ್ತಾ ಇದೆ, ನಿಮ್ಮ ಹೆಸರಿನ ಒಂದು ಟೋಟಲ್ಲು ನಾನೇನು ಹೇಳಿದೆ ಆ ಥರ ನೀವು ಮಾಡ್ಕೊಬೇಕಾಗತ್ತೆ. ಹೆಸರಿನ ಒಂದು ಟೋಟಲ್ ಬರ್ತಾ ಇದೆ ಅಂದರೆ ನಿಮಗೇನು ತೊಂದರೆಗಳಾಗಲ್ಲ ಜಾಸ್ತಿ, ನಿಮಗೆ ಅಷ್ಟೊಂದು ತೊಂದರೆಗಳಾಗಲ್ಲ. ಬಟ್ ಅದೇ ನಿಮಗೆ ಈ 4ಕ್ಕೆ ಟೋಟಲ್ ಬರ್ತಿದೆ, 8 ಬರ್ತಿದೆ ಟೋಟಲ್ಲು, ಅಥವಾ 2 ಬರ್ತಾಯಿದೆ ಅಂತ ಹೇಳಿದ್ರೆ ನಿಮಗೆ ತುಂಬ ತೊಂದರೆಗಳು ಬರುತ್ತೆ. ಸೊ ಇದನ್ನು ನೀವು ತುಂಬ ನೋಡ್ಕೊಬೇಕಾಗತ್ತೆ. ನೀವೇನು ಮಾಡ್ಕೊಬೋದು ಅಂದರೆ, ನೀವು ಕಂಪ್ಲೀಟಾಗಿ ಸರ್ಟಿಫಿಕೇಷನ್ ಚೇಂಜ್ ಮಾಡೋದು, ಹೆಸರು ಚೇಂಜ್ ಮಾಡೋದು ಇವೆಲ್ಲ ಮಾಡಬೇಕಾಗಿಲ್ಲ. ಕೆಲವೊಂದು ಸತಿ ನಮ್ಮ ಹೆಸರಿನಲ್ಲೇ ಸ್ವಲ್ಪ ಮಾಡಿಫಿಕೇಷನ್ಸ್ ಮಾಡ್ಬೋದು. ಇವಾಗ ನಾನು ರಾಮ ಅಂತ ಏನು ಹೇಳಿದೆ, ಈ ರಾಮ ಅನ್ನೋದನ್ನ ನಾವು ಬೇರೆ ಥರ ಚೇಂಜ್ ಮಾಡ್ಬೋದು. ಯಾವ ರೀತಿ ಅಂದರೆ RAAMA ಮಾಡ್ಕೊಬೋದು. ಇದರಿಂದ ಏನಾಗುತ್ತೆ ಅಂದರೆ ನಮ್ಮ ಟೋಟಲ್ 9 ಬರುತ್ತೆ. 9 ಕೂಡ ಒಳ್ಳೇದು ಅಂತ ಹೇಳ್ತಿಲ್ಲ, ಬಟ್ ನಾನು ಹೇಳ್ತಿರೋದು ನಾರ್ಮಲಾಗಿ 9 ಬರುತ್ತೆ, ಇದೇನು ತೊಂದರೆ ಇಲ್ಲ. ಅಷ್ಟೊಂದು ನಿಮಗೆ ಈ 8 ಬರೋದಕ್ಕಿಂತ ಪರವಾಗಿಲ್ಲ 9. ಹಾಗಾಗಿ ಈ ರೀತಿ ನಿಮ್ಮ ಹೆಸರಿನಲ್ಲಿ ಚಿಕ್ಕ ಪುಟ್ಟ ಚೇಂಜಸ್ಗಳನ್ನ ಮಾಡ್ಕೊಬೋದು. ಇದರಿಂದ ಏನಾಗುತ್ತೆ ಅಂದರೆ ರಾಮ ಅನ್ನೋ ಹೆಸರು ಕರೆಯೋದು ಚೇಂಜ್ ಆಗಲ್ಲ ಅಥವಾ ಪ್ರೊನೌನ್ಸೇಷನ್ ಚೇಂಜ್ ಆಗೋದಿಲ್ಲ. ಬಟ್ ನಿಮಗೆ ಅದರಿಂದ ಒಳ್ಳೆ ಫಲಗಳು ಸಿಗುತ್ತೆ ನ್ಯೂಮರಾಲಜಿ ಪ್ರಕಾರ. ಇನ್ನು ಕೆಲವೊಬ್ಬರು ನೀವು ನೋಡ್ತಿರ್ಬೋದು, ವಿಜಯ್ ಅಂತಿದ್ರೆ ಡಬಲ್ ಜೆ ಹಾಕೊಬೋದು, ಎರಡು ಅಂದರೆ 2 ಜೆ, 1 ಜೆ ಬರೋದನ್ನ 2 ಜೆ ಮಾಡ್ಕೊಬೋದು. ಇದೇ ರೀತಿ ಎಲ್ಲ ಲೆಟರ್ಸ್ಗಳಿಗೂ ಕೂಡ ನೀವು ಸ್ವಲ್ಪ ಮಾಡಿಫಿಕೇಷನ್ಸು ನಿಮ್ಮ ಹೆಸರುಗಳಲ್ಲಿ ಮಾಡಿಫಿಕೇಷನ್ಸ್ ಮಾಡಿಕೊಂಡು ಅದನ್ನು ನೀವು ಸರ್ಟಿಫಿಕೇಟ್ ಎಲ್ಲ ಚೇಂಜ್ ಮಾಡಿಸ್ಬೇಕು ಅಂತ ಏನಿಲ್ಲ. ಒಂದು ಸೋಷಿಯಲ್ ಮೀಡ್ಯಾದಲ್ಲಿ ಯಾವುದಾದ್ರೂ ಒಂದು ಸೋಷಿಯಲ್ ಮೀಡಿಯಾ ನೀವು ಇನ್ಸ್ಟಾಗ್ರಾಮ್ ಯೂಸ್ ಮಾಡ್ತಿದ್ದೀರಾ ಅಂದರೆ ಅಲ್ಲಿ ಚೇಂಜ್ ಮಾಡಿಕೊಂಡ್ರೆ ನಿಮಗೇನು ತೊಂದರೆ ಆಗಲ್ಲ ಅಂತ ಅಂದ್ಕೊಳ್ತೀನಿ. ಅಲ್ಲಿ ನಿಮಗೆ ಈ ಒಂದು ಟೋಟಲ್ಲು ನಿಮಗೆ ಎಲ್ಲಿ ಜನಗಳು ಆ ಒಂದು ಹೆಸರನ್ನ ಯಾರು ಗಮನಿಸ್ತಾ ಇರ್ತಾರಲ್ಲ ಅಲ್ಲಿ ನೀವು ಈ ಚೇಂಜಸನ್ನು ಮಾಡಬೇಕಾಗತ್ತೆ. ಅದರಿಂದ ಜನಗಳಿಗೆ ಓ ಈ ರೀತಿ ನಿಮ್ಗೆ ಕರಿಬೇಕಾದ್ರೆ ಈ ರೀತಿ ಇರ್ಬೋದು ನಿಮ್ಮ ಹೆಸರು ಅಂತ ಆ ಥರ ಕರೀತಾರೆ. ಆಗ ನಿಮಗೆ ಇದರ ಒಂದು ಪಾಸಿಟಿವ್ ರಿಸಲ್ಟ್ಸ್ ಅನ್ನೋದು ಬರುತ್ತೆ. ಹಾಗೆ ನಿಮ್ಗೆ ಇದರಿಂದ ಏನು ಪ್ರಾಬ್ಲಮ್ಸ್ಗಳಾಗ್ತಾ ಇತ್ತು ಅವೆಲ್ಲವೂ ಕೂಡ ನಿಮಗೆ ಇದರಿಂದ ಕಡಿಮೆ ಆಗುತ್ತೆ ಅಂತ ಹೇಳ್ಬೋದು. ಇನ್ನು ಈ ಒಂದು ನಂಬರ್ನಲ್ಲಿ ಹುಟ್ಟಿದಂಥ ಒಂದು ವ್ಯಕ್ತಿಗಳಿಗೆ ಯಾವ ಒಂದು ಹೆಸರಿನಿಂದ ಯಾವ ಒಂದು ಲೆಟರಿಂದ ಹೆಸರಿಟ್ಟರೆ ಒಳ್ಳೆಯದಾಗುತ್ತೆ ಅನ್ನೋದನ್ನು ತಿಳ್ಕೊಳ್ಳೋಕ್ಕಿಂತ ಮುಂಚೆ ಒಂದು ಸಣ್ಣ ಒಂದು ಆ್ಯಡ್ ಬರುತ್ತೆ ಜಾತಕದ್ದು. ನೀವು ಅದನ್ನು ನೋಡಿ ಜಾತಕ ಬೇಕಾದ್ರೆ ನೀವು ಕೇವಲ ಡಿಸ್ಕ್ರಿಪ್ಷನಲ್ಲಿ ಒಂದು ಲಿಂಕ್ ಇರುತ್ತೆ, ಡೈರೆಕ್ಟಾಗಿ ಕ್ಲಿಕ್ ಮಾಡಿಕೊಂಡು ನಮಗೆ ಜಾತಕ ಬೇಕು ಅಂತ ನೀವು ಕೇಳಿದ್ರೆ ನಾವು ಕೆಲವೊಂದು ಡೀಟೇಲ್ಸ್ ತೊಗೊಂಡು ನಿಮಗೆ ನಿಮ್ಮ ಮುಖಾಂತರ ಪೇಮೆಂಟನ್ನು ಮಾಡಿಸ್ಕೊಂಡು ಡೈರೆಕ್ಟಾಗಿ ನಿಮಗೆ ಸೆಂಡ್ ಮಾಡ್ತೀವಿ. ಸೊ ಅದನ್ನು ಕೂಡ ನೀವು ನೋಡ್ಕೊಂಬಂದು ಆಮೇಲೆ ನಾನು ನಿಮಗೆ ಯಾವ ಲೆಟರಿಂದ ನೀವು ಹೆಸರಿಟ್ಟರೆ ಒಳ್ಳೆಯದಾಗುತ್ತೆ ಅಂತ ಹೇಳ್ತೀನಿ.
ನಿಮಗೆ ನಿಮ್ಮ ಮುಂದಿನ ಭವಿಷ್ಯ ಹೇಗಿದೆ ಎಂದು ತಿಳಿದುಕೊಳ್ಳುವ ಕುತೂಹಲ ಇದೆಯೇ? ಹಾಗೆ ನಿಮ್ಮ ಮಕ್ಕಳ ಮುಂದಿನ ಭವಿಷ್ಯ ಹೇಗಿದೆ ಎಂದು ತಿಳಿದುಕೊಳ್ಳುವ ಕುತೂಹಲ ಕೂಡ ನಿಮಗೆ ಇದ್ದೇ ಇರುತ್ತೆ. ಹಾಗಿದ್ದರೆ ನಿಮಗೆ ನಿಮ್ಮ ಹಾಗೂ ನಿಮ್ಮ ಮಕ್ಕಳ ಜಾತಕದ ಅವಶ್ಯಕತೆ ಇದೆ. ಹಾಗಿದ್ದರೆ ಇಲ್ಲಿದೆ ನಿಮಗೆ ಸುವರ್ಣಾವಕಾಶ. Divine Kannada ವತಿಯಿಂದ 499ಕ್ಕೆ ಸಿಗುವಂತಹ ಕಂಪ್ಲೀಟ್ ಜಾತಕ ನಿಮಗೆ ಕೇವಲ 299 ರೂಪಾಯಿಗೆ ಸಿಗ್ತಾ ಇದೆ. ಜಾತಕದಲ್ಲಿ ನಿಮಗೆ ವಿದ್ಯಾಭ್ಯಾಸ, ವಿವಾಹ, ಉದ್ಯೋಗ, ಆರೋಗ್ಯ, ಸಂತಾನ ಹಾಗೂ ಹಾಗೆ ವ್ಯಾಪಾರ ವ್ಯವಹಾರಕ್ಕೆ ಸಂಬಂಧಪಟ್ಟಂತಹ ಎಲ್ಲ ಮಾಹಿತಿಗಳು ನಿಮಗೆ ಈ ಒಂದು ಜಾತಕದಲ್ಲಿ ನಿಮಗೆ ಸಿಗುತ್ತೆ. ಇದರ ಜೊತೆಗೆ ಈ ಜಾತಕದಲ್ಲಿ ನಿಮಗೆ ಗೋಚಾರ ಫಲಗಳಾಗಲಿ, ನಕ್ಷತ್ರ ಫಲಗಳಾಗಲಿ, ದಶಾಫಲಗಳು, ಪಂಚಾಂಗ ಫಲಗಳು, ಹಾಗೆ ಈ ಒಂದು ಸಮಸ್ಯೆಗಳು ನಿಮಗೆ ಏನೇನು ಬರುತ್ತೆ ಅದಕ್ಕೆ ಪರಿಹಾರಗಳು ಎಲ್ಲವೂ ಕೂಡ ಈ ಒಂದು ಜಾತಕದಲ್ಲಿ ನಿಮಗೆ ಇರುತ್ತೆ.
ಇದನ್ನು ನೀವು ಸಿಂಪಲ್ ಆಗಿ PDF ಮುಖಾಂತರ ನೀವು ಪಡ್ಕೊಬೋದು. ಇದನ್ನು ನೀವು PDF receive ಮಾಡಿದ ತಕ್ಷಣ ನೀವು ನಿಮ್ಮ ಹತ್ತಿರ ಇರುವಂತಹ ಜೆರಾಕ್ಸ್ ಶಾಪಲ್ಲಿ ಇದನ್ನು PDF ಮನ್ನ ನೀವು ಪ್ರಿಂಟ್ ಬೇಕಾದ್ರೂ ಮಾಡಿಸ್ಕೊಬೋದು, ಅಥವಾ ಮೊಬೈಲಲ್ಲೇ ನೀವು ಈ ಒಂದು ಜಾತಕವನ್ನು ನೋಡ್ಕೊಬೋದು. ಆರ್ಡರ್ ಮಾಡುವುದಕ್ಕಾಗಿ ವಿಡಿಯೋ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಮೊದಲನೇ ಲಿಂಕ್ ಇರುತ್ತೆ, ಅದರ ಮೇಲೆ ನೀವು ಕ್ಲಿಕ್ ಮಾಡಿ. ಇದು ಡೈರೆಕ್ಟಾಗಿ ನಿಮಗೆ ವಾಟ್ಸಪ್ಗೆ ಹೋಗುತ್ತೆ. ಅಲ್ಲಿ ನೀವು ಹೋಗಿ ನಿಮ್ಮ ಹೆಸರು, ನಿಮ್ಮ ಜನ್ಮ ದಿನಾಂಕ, ಹುಟ್ಟಿದ ಸಮಯ, ಹುಟ್ಟಿದ ಊರಿನ ಜಿಲ್ಲೆಯನ್ನು ವಾಟ್ಸಪ್ ಮುಖಾಂತರ ನಮಗೆ ಸೆಂಡ್ ಮಾಡಿ. ನಂತರ ನಿಮಗೆ ಕೇವಲ 2 ದಿನಗಳಲ್ಲಿ ನಿಮಗೆ PDF ಮುಖಾಂತರ ನಿಮ್ಮ ಜಾತಕವನ್ನು ನೀವು ಪಡ್ಕೊಬೋದು. 60ರಿಂದ 70 ಪುಟಗಳು ಕೂಡ ಈ ಒಂದು ಜಾತಕದಲ್ಲಿ ಇರುತ್ತೆ. ಇದ್ರೆ ಮಿಸ್ ಮಾಡದೆ ಆರ್ಡರ್ ಮಾಡಿ. ಹಾಗೆ ನಿಮ್ಮ ಭವಿಷ್ಯದಲ್ಲಿ ನಡೆಯುವಂತಹ ಎಲ್ಲ ವಿಷಯಗಳನ್ನ ಮುಂಚೆನೇ ನೀವು ತಿಳಿದುಕೊಳ್ಳಿ.
ಇನ್ನು ಯಾವೆಲ್ಲ ಅಕ್ಷರದಿಂದ ನೀವು ಹೆಸರನ್ನು ಇಟ್ಟರೆ ಒಳ್ಳೆಯದಾಗುತ್ತೆ ಅನ್ನೋದನ್ನು ತಿಳ್ಕೊಳ್ಳೋಣ. ಮೊದಲನೇದಾಗಿ ಇದರಲ್ಲಿ ಎ ಅಕ್ಷರ ಸೂರ್ಯಕ್ಕೆ ಅಂದರೆ ನಂಬರ್ 1ಗೆ ಇದಾಗುತ್ತೆ. ಸೊ ಸೂರ್ಯನ ಒಂದು ಪ್ರತಿನಿಧಿಯಲ್ಲಿ ಇರುವಂಥ ಒಂದು ನಂಬರ್ ಅಕ್ಷರ ಆಗುತ್ತೆ. ಸೊ ಇದರಲ್ಲಿ ಇಟ್ಟರೆ ನಿಮಗೆ ತುಂಬ ಒಳ್ಳೆಯದಾಗುತ್ತೆ ಅಂತ ಹೇಳ್ಬೋದು. ಇದ್ರ ಜೊತೆಗೆ ಐ ಅಕ್ಷರ ಕೂಡ ನೀವು ಇಡ್ಬೋದು. ಐ ಅಕ್ಷರದಲ್ಲಿ ಹೆಸರುಗಳು ತುಂಬ ಕಡಿಮೆ ಇರ್ಬೋದು, ಬಟ್ ಅದರಲ್ಲೂ ಕೂಡ ನೀವು ಇಟ್ಟರೆ ತುಂಬ ಚೆನ್ನಾಗಿರುತ್ತೆ. ಅದ್ರ ಜೊತೆಗೆ ಜೆ ಅಕ್ಷರದಿಂದ ಕೂಡ ಇಡ್ಬೋದು. ಇದರಿಂದ ಹೆಸರಿಟ್ಟರು ಕೂಡ ಅದ್ರ ವಿಶೇಷವಾಗಿ 4 Moolank ಇರುವಂಥ ಒಂದು ವ್ಯಕ್ತಿಗಳಿಗೆ ಈ ಒಂದು ಹೆಸರಲ್ಲಿ ಈ ಒಂದು ಅಕ್ಷರದಿಂದ ಹೆಸರನ್ನು ಇಟ್ಟರೆ ತುಂಬ ಒಳ್ಳೆಯದಾಗುತ್ತೆ ಅಂತ ಹೇಳ್ಬೋದು. ಇದ್ರ ಜೊತೆಗೆ ವೈ ಅಕ್ಷರದಿಂದ ಕೂಡ ನೀವು ಇಡ್ಬೋದು. ಇದರಿಂದ ಕೂಡ ತುಂಬ ಚೆನ್ನಾಗಿರುತ್ತೆ ಇವರ ಒಂದು ಭವಿಷ್ಯ ಅಂತ ಹೇಳ್ಬೋದು. ಇದ್ರ ಜೊತೆಗೆ ನೀವು ಮುಸಲ್ಮಾನರಾಗಿದ್ದರೆ ನೀವು ಝೆಡ್ ಅಕ್ಷರದಿಂದ ಕೂಡ ನೀವು ಹೆಸರನ್ನು ಇಡ್ಬೋದು ಈ ಒಂದು Moolank ಇರುವಂಥ ಒಂದು ವ್ಯಕ್ತಿಗಳಿಗೆ. ಅದು ಕೂಡ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ಇದ್ರ ಜೊತೆಗೆ ವಿ ಅಕ್ಷರದಿಂದ ಕೂಡ ನೀವು ಹೆಸರನ್ನು ಇಡ್ಬೋದು ಈ ಒಂದು 4 Moolank ಇರುವಂಥ ಒಂದು ವ್ಯಕ್ತಿಗಳಿಗೆ. ಇದು ಕೂಡ ತುಂಬ ಒಳ್ಳೆಯ ಒಂದು ಫಲಗಳನ್ನ ಕೊಡುತ್ತೆ ನಿಮ್ಮ ಜೀವನದಲ್ಲಿ ಅಂತ ಹೇಳ್ಬೋದು. ವಿಶೇಷವಾಗಿ ಈ ಒಂದು ಹೆಸರಲ್ಲಿ, ಈ ಒಂದು ಅಕ್ಷರದಲ್ಲಿ ಹೆಸರಿಟ್ಟರೂ ಕೂಡ ನೀವು ಟೋಟಲ್ ಮಾಡಿಕೊಂಡು, ನಾನೇನು ಮುಂಚೆ ಹೇಳಿದೆ ಟ್ರಿಕ್ಕು, ಅದನ್ನು ನಂಬರ್ನ ಟೋಟಲ್ ಮಾಡಿಕೊಂಡು ಯಾವೊಂದು ನಂಬರ್ ಬರ್ತಿದೆ ಅದು ಕೂಡ ತುಂಬ ಮ್ಯಾಟ್ರ್ ಆಗುತ್ತೆ. ಸೊ ಅದನ್ನು ಕೂಡ ಮಾಡಿ ನೀವು ಹೆಸರನ್ನು ಇಟ್ಟರೆ ಆ ಒಂದು ಮಗುವಿನ ಭವಿಷ್ಯ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ಈ ಒಂದು ಕಾರಣದಿಂದಾಗಿ ಇವೆಲ್ಲವನ್ನು ಕೂಡ ನಾನು ಟ್ರಿಕ್ಕನ್ನು ಕೂಡ ಹೇಳಿದ್ದೀನಿ ಯಾವ ರೀತಿ ಮಾಡ್ಬೋದು ಅಂತ. ಸೊ ಅದನ್ನು ನೀವು ಮಾಡಿಕೊಂಡ್ರೆ ನಿಮಗೆ ತುಂಬ ಚೆನ್ನಾಗಿರುತ್ತೆ ನಿಮ್ಮ ಜೀವನ, ಅಥವಾ ಆ ಒಂದು ಮಗುವಿನ ಜೀವನ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ಇನ್ನು ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ವಿಡಿಯೋ ಇಷ್ಟ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಆದಷ್ಟು ಈ ಒಂದು ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿ ಜೊತೆ ಶೇರ್ ಮಾಡ್ಕೊಳ್ಳಿ. ಯಾರೆಲ್ಲ ಯಾರ ಒಂದು Moolank ವಿಶೇಷವಾಗಿ 4 ಆಗಿರುತ್ತೆ ಅವ್ರಿಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ. ಹಾಗೆ ಇದ್ರ ಬಗ್ಗೆ ಸಾಕಷ್ಟು ವಿಚಾರಗಳು ಏನೇನು ಇಲ್ಲಿ ಹೇಳಿದ್ದೀನಿ ಅದ್ರ ಬಗ್ಗೆ ನೀವು ಅವ್ರ ಹತ್ರ ಡಿಸ್ಕಸ್ ಮಾಡ್ಬೋದು. ಇನ್ನು ಕಮೆಂಟ್ ಸೆಕ್ಷನಲ್ಲಿ ನಿಮ್ಮ ಒಂದು ಡೇಟ್ ಆಫ್ ಬರ್ತ್ ಏನು ಎಲ್ಲವನ್ನು ಕೂಡ ನಮಗೆ ಕಮೆಂಟ್ ಸೆಕ್ಷನಲ್ಲಿ ನಮಗೆ ಕಮೆಂಟ್ ಮಾಡಿ ನಮಗೆ ತಿಳಿಸೋಣ ನೀವು ಮರಿಬೇಡಿ. ಧನ್ಯವಾದಗಳು.